ಎಲ್ರಿಗೂ ನಮಸ್ತೆ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಈ ಸಂಚಿಕೆಯಲ್ಲಿ ನಾನು Naukri.com ಅಥವಾ ಯಾವುದಾದ್ರೂ ಒಂದು ವೆಬ್ಸೈಟಲ್ಲಿ ನಿಮ್ಮ ಪ್ರೊಫೈಲ್ನ ಹೇಗೆ ಕ್ರಿಯೇಟ್ ಮಾಡೋದು, ಅಥವಾ ನೀವು ಜಾಬಿಗೆ ಹೋಗಬೇಕಾದ್ರೆ ನಿಮ್ಮ ಪ್ರೊಫೈಲ್ನ 100% ಕ್ರಿಯೇಟ್ ಮಾಡೋದು ಹೇಗೆ, ಅದನ್ನು ಶೋ ಮಾಡ್ತೇನೆ ಅಂತ ಹೇಳಿದ್ದೆ ಸ್ಕ್ರೀನ್ ರೆಕಾರ್ಡ್ ಮೂಲಕ. ಹಾಗೆ ಇವತ್ತು ನಿಮ್ಮ ಮುಂದೆ ನಾನು ನಿಮ್ಮ ಸ್ಕ್ರೀನ್ ರೆಕಾರ್ಡ್ ಮೂಲಕ ಬಂದಿದ್ದೇನೆ. ನೀವು Naukri.com ಅನ್ನುವಂಥ ಜಾಬ್ ವೆಬ್ಸೈಟಲ್ಲಿ ನಿಮ್ಮ ಪ್ರೊಫೈಲ್ನ ಹೇಗೆ ಕ್ರಿಯೇಟ್ ಮಾಡೋದು. ಫಸ್ಟ್ಗೆ ನೀವು ರಿಜಿಸ್ಟರ್ ಆಗಬೇಕು, ಲಾಗಿನ್ ಆಗಬೇಕು, ಆಮೇಲೆ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡೋದು. ನಾನಿಲ್ಲಿ ನಿಮಗೆ ತೋರಿಸ್ತಿದ್ದೇನೆ how to create Naukri.com registration and how to create profile. ನಿಮ್ಮ ಪ್ರೊಫೈಲ್ನ ಹೇಗೆ ಕ್ರಿಯೇಟ್ ಮಾಡೋದು ಮತ್ತು ರಿಜಿಸ್ಟ್ರೇಷನ್ ಹೇಗೆ ಆಗೋದು ಅಂತ ನೋಡಿ. ಫಸ್ಟ್ ನೀವು ಲ್ಯಾಪ್ಟಾಪಲ್ಲೇ ರಿಜಿಸ್ಟ್ರೇಷನ್ ಆಗಬೇಕು ಅಥವಾ ಸಿಸ್ಟಮೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಹತ್ರ ಒಂದು ಒಳ್ಳೆ ಆಂಡ್ರಾಯ್ಡ್ ಮೊಬೈಲ್ ಇದ್ರೂ ಸಾಕು. ಈಗ ಕಾಲೇಜ್ ಸ್ಟೂಡೆಂಟಿಗೆ ನಿಮ್ಮ ಹತ್ರ ಮೊಬೈಲ್ ಇರುತ್ತೆ, ಎಲ್ಲರ ಹತ್ರ ಲ್ಯಾಪ್ಟಾಪ್ ಇರೋದಿಲ್ಲ. ನೀವು ಮೊಬೈಲಲ್ಲೇ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ನೀವು ಮೊಬೈಲಲ್ಲಿ ಮಾಡಿದ್ರೂ ನಡೆಯುತ್ತೆ. ನೀವು ಕಾಲೇಜ್ಗೆ ಜಾಯಿನ್ ಆಗಬೇಕಾದ್ರೆ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡಿರಬೇಕು ಎಲ್ಲ ಥರದ ಜಾಬ್ ವೆಬ್ಸೈಟ್ಗಳಲ್ಲಿ. ಆಗ ನಿಮಗೆ ಇಂಟರ್ವ್ಯೂಗೆ ಕರೆಗಳು ಬರುತ್ತೆ, ಇಂಟರ್ವ್ಯೂಗೆ ನೋಟಿಫಿಕೇಶನ್ಗಳು ಬರುತ್ತೆ. ನಾನಿವತ್ತು Naukri.com ಅಲ್ಲಿ ನೀವು ಹೇಗೆ ಕ್ರಿಯೇಟ್ ಮಾಡೋದು ಪ್ರೊಫೈಲ್ನ ಅನ್ನುವಂಥದ್ದನ್ನು ಹೇಳ್ತಿದ್ದೇನೆ. ನೀವು ಮೊಬೈಲ್ಗೆ ಹೋಗಿ ಗೂಗಲ್ಗೆ ಹೋಗಿ Naukri.com ಅನ್ನುವಂಥದ್ದನ್ನು ಲಾಗಿನ್ ಮಾಡಿ. ನೋಡಿ, ಇಲ್ಲಿ ನಾನು ಶೋ ಮಾಡ್ತಿದ್ದೇನೆ Naukri.com ಅನ್ನುವಂಥದ್ದನ್ನು. Naukri.com ಅನ್ನುವಂಥದ್ದನ್ನು ಗೂಗಲಲ್ಲಿ ಸರ್ಚ್ ಮಾಡಿ. ಆಗ ನೋಡಿ Naukri.com ಅನ್ನುವಂಥದ್ದು ಇಲ್ಲಿ ಶೋ ಆಗುತ್ತೆ. ಇದನ್ನು ಕ್ಲಿಕ್ ಮಾಡಿ. ಆಗ ಲಾಗಿನ್ ಆರ್ ರಿಜಿಸ್ಟರ್. ನೀವು ಹೊಸದಾಗಿ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತ ಹೇಳಿದರೆ ರಿಜಿಸ್ಟರ್ ಆಗಬೇಕು, ಆಮೇಲೆ ಲಾಗಿನ್ ಆಗಬೇಕು. ಹೇಗೆ ರಿಜಿಸ್ಟರ್ ಆಗೋದು? ಇಲ್ಲಿ ನೋಡಿ, ಈ ಬಟನ್ ಏನು ಕಾಣಿಸ್ತಿದೆ, ಲಾಗಿನ್ ಆರ್ ರಿಜಿಸ್ಟರ್, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಈ ಥರದ ಫಾರ್ಮ್ ಕಾಣಿಸುತ್ತೆ. ಅಲ್ಲಿ ರಿಜಿಸ್ಟರ್ ಫಾರ್ ಫ್ರೀ, ರಿಜಿಸ್ಟರ್ ಆಗಿ ನೋಡಿ, ರಿಜಿಸ್ಟರ್ ಆಗಬೇಕು. ಇಲ್ಲಿ ಇದನ್ನು ಕ್ಲಿಕ್ ಮಾಡಿ ರಿಜಿಸ್ಟರ್ ಫಾರ್ ಫ್ರೀಗೆ. ಆಗ ನಿಮಗೆ ಈ ಥರದ ಒಂದು ಕಾಲಮ್ ಕಾಣಿಸುತ್ತೆ. ಇಲ್ಲಿ full name, email ID, ಒಂದು ಪಾಸ್ವರ್ಡ್, ಮೇಲ್ ಐಡಿಯ ಪಾಸ್ವರ್ಡ್, ಮೊಬೈಲ್ ನಂಬರ್. ನೆಕ್ಸ್ಟ್ ಏನಾದರೂ ನಿಮಗೆ ಅಪ್ಡೇಟ್ ಬೇಕು ಅಥವಾ ಮೇಲಲ್ಲಿ ಬೇಕು, SMS ಬೇಕು ಅಂತ ಹೇಳಿದ್ರೆ ಇದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ನೋಡಿ ಏನು ಕಾಣಿಸ್ತಿದೆ, send me updates and promotions via email, SMS. ನಿಮಗೆ ಏನಾದರೂ ಜಾಬ್ ಅಪ್ಡೇಟ್ಸ್ ಬಂದರೆ ನಿಮಗೆ ಮೇಲ್ ಮುಖಾಂತರ, ವಾಟ್ಸಪ್ ಮುಖಾಂತರ ಕಳಿಸ್ತಾರೆ. ಇದನ್ನು ನೀವು ಇದನ್ನು ಸೆಲೆಕ್ಟ್ ಮಾಡಿದರೆ ಅದಾದ ನಂತರ ರಿಜಿಸ್ಟರ್ ಆಗಿ, ರಿಜಿಸ್ಟರ್ ಆದಮೇಲೆ ನಿಮಗೆ ಲಾಗಿನ್ ಆಗಬೇಕು. ರಿಜಿಸ್ಟರ್ ಆದಮೇಲೆ ನೀವು ಏನು ಕೊಟ್ಟಿರ್ತೀರಾ ಇಮೇಲ್ ID ಮತ್ತು ಪಾಸ್ವರ್ಡ್, ಅದನ್ನು ಇಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿ ಲಾಗಿನ್ ಆಗಬೇಕು. ಲಾಗಿನ್ ಬಟನ್ನ ಕ್ಲಿಕ್ ಮಾಡಿ. ಆಗ ನಿಮ್ಮದೊಂದು ವೇರಿಫಿಕೇಷನ್ಗೆ ಅಂತ ನಿಮ್ಮ ಮೊಬೈಲ್ಗೆ ಒಂದು OTPಯನ್ನು ಶೇರ್ ಮಾಡ್ತಾರೆ. ಆ OTPಯನ್ನು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಿದ ತಕ್ಷಣ ವೇರಿಫಿಕೇಷನ್ ಸಕ್ಸಸ್ಫುಲ್ ಆಗುತ್ತೆ. ಸಕ್ಸಸ್ಫುಲ್ ಆದ ನಂತರ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡಬೇಕು. ಈಗ ನೀವು ಏನು ಮಾಡಿದ್ರಿ, ರಿಜಿಸ್ಟ್ರೇಷನ್ ಮಾಡಿದ್ರಿ, ರಿಜಿಸ್ಟ್ರೇಷನ್ ಮಾಡಿದ್ಮೇಲೆ ಲಾಗಿನ್ ಮಾಡಿದ್ರಿ, ಲಾಗಿನ್ ಮಾಡಿದ ಮೇಲೆ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡಬೇಕು. ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡಬೇಕು. ನೋಡಿ, ಸ್ಟೆಪ್ ಬೈ ಸ್ಟೆಪ್ ಕ್ರಿಯೇಟ್ ಮಾಡ್ತಾ ಹೋಗಬೇಕು. ಅದು ಇಲ್ಲಿ 100% ಅನ್ನುವಂಥದ್ದು ಇರಬೇಕು.
ಈ ಗ್ರೀಡ್ ಮಾರ್ಕ್ ಬಂದರೆ ಬೆಟರ್ ಆಗಿದೆ, 100% ಬಂದರೆ ಇನ್ನೂ ಅದಕ್ಕಿಂತ ಬೆಟರ್ ಆಗಿದೆ ಅಂತ ಅರ್ಥ. ನೋಡಿ, ಇಲ್ಲಿ ನಿಮಗೆ ಏನು ಕಾಣಿಸ್ತಿದೆ, ನಿಮ್ಮ ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಬೇಕು. ಫೋಟೋನ ಫಸ್ಟ್ ಅಪ್ಲೋಡ್ ಮಾಡಬೇಕು. ಫೋಟೋನ ಹೇಗೆ ಅಪ್ಲೋಡ್ ಮಾಡೋದು, ಇಲ್ಲಿ ನೋಡಿ ಒಂದು ಎಡಿಟ್ ಕಾಣಿಸ್ತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಫೋಟೋ ಅಪ್ಲೋಡ್ ಅನ್ನುವಂಥದ್ದು ಒಂದು ಪೇಜ್ ಕಾಣಿಸುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಹೀಗೆ ಒಂದು ಪೇಜ್ ಕಾಣಿಸುತ್ತೆ. ಅಲ್ಲಿ ನಿಮ್ಮ ಅಪ್ಲೋಡ್ ಫೋಟೋ ಕೊಡಿ. ಅಪ್ಲೋಡ್ ಫೋಟೋ ಕೊಟ್ಟಾಗ ನಿಮ್ಮ ಮೊಬೈಲಲ್ಲಿ ಆಲ್ಬಮ್ ಅಥವಾ ಅದರ್ ಯಾವುದ್ರಲ್ಲಿ ಆದರೂ ಮೊಬೈಲ್ ನಿಮ್ಮ ಫೋಟೋಸ್ ಇದ್ದರೆ ಅದು ಕಾಣಿಸುತ್ತೆ. ಆಗ ಇಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ ಮೇಲೆ ಫೋಟೋ ಅಪ್ಡೇಟೆಡ್ ಸಕ್ಸಸ್ಫುಲಿ, ಇದು ಅಪ್ರೂವಲ್ ಪೆಂಡಿಂಗ್ ಇರುತ್ತೆ. ಅದು ಅಪ್ರೂವಲ್ ತೆಗೋಬೇಕಾದ್ರೆ ಒಂದು ಸ್ವಲ್ಪ ಒಂದು 2-3 ನಿಮಿಷ ತಗೊಳ್ಳುತ್ತೆ. ಅಪ್ರೂವಲ್ ಆದ ನಂತರ ಆಮೇಲೆ ನಿಮ್ಮ ಬೇಸಿಕ್ ಡೀಟೇಲ್ಸ್ನ ಇಲ್ಲಿ ಟೈಪ್ ಮಾಡಬೇಕು. ಈ ಬೇಸಿಕ್ ಡೀಟೇಲ್ಸ್ ಏನಿದೆ ಇಲ್ಲಿ ಒಂದು ನೋಡಿ, ಪೆನ್ಸಿಲ್ ಥರದೊಂದು ಕಾಣಿಸುತ್ತಲ್ಲ ಎಡಿಟ್ ಆಪ್ಷನ್, ಇಲ್ಲಿ ನೀವು ನಿಮ್ಮ ಬೇಸಿಕ್ ಡೀಟೇಲ್ಸ್ನ ಅಪ್ಡೇಟ್ ಮಾಡಬೇಕು. ನಿಮ್ಮ ಲೊಕೇಶನ್, ನೀವು ಫ್ರೆಶರಾ ಅಥವಾ ಎಕ್ಸ್ಪೀರಿಯನ್ಸ್ಡಾ, ಮತ್ತು ನಿಮ್ಮ ಮೇಲ್ ID, mobile number, ಇದನ್ನು ಟೈಪ್ ಮಾಡಿ ಸೇವ್ ಮಾಡಬೇಕು. ನೆಕ್ಸ್ಟ್ ಪ್ರೊಸೀಜರ್ ರೆಸ್ಯೂಮ್ನ ಅಪ್ಲೋಡ್ ಮಾಡಬೇಕು. ರೆಸ್ಯೂಮ್ನ ಅಪ್ಲೋಡ್ ಮಾಡಬೇಕಾದ್ರೆ ನಿಮ್ಮ ರೆಸ್ಯೂಮ್ ಪ್ರೊಫೆಷನಲ್ ಆಗಿರಬೇಕು. ನೀವು ಫೋಟೋ ಅಪ್ಡೇಟ್ ಮಾಡಬೇಕಾದ್ರೆ ನಿಮ್ಮ ಫೋಟೋ ಪ್ರೊಫೆಷನಲ್ ಆಗಿರಬೇಕು. ಏನು ಸೆಲ್ಫಿ ತೆಗೆದಿರೋದು ಆ ರೀತಿದ್ದು ಆಗೋದಿಲ್ಲ. ರೆಸ್ಯೂಮ್ನು ಹಾಗೆ, ರೆಸ್ಯೂಮ್ ನೀವು ಕ್ರಿಯೇಟ್ ಮಾಡಿರಬೇಕು ಫಸ್ಟಿಗೆ, PDF ರೂಪದಲ್ಲಿ ಇರಬೇಕು ಅದು. ರೆಸ್ಯೂಮ್ ಕ್ರಿಯೇಟ್ ಮಾಡಬೇಕಾದ್ರೆ ಅದನ್ನು ನೀವು ಪ್ರೊಫೆಷನಲ್ ಆಗಿ ಕ್ರಿಯೇಟ್ ಮಾಡಬೇಕು. ಪ್ರೊಫೆಷನಲ್ ಆಗಿ ಕ್ರಿಯೇಟ್ ಮಾಡಬೇಕು. ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದರೆ ಕೆಳಗಡೆ ಕಮೆಂಟ್ ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ರೆಸ್ಯೂಮ್ನ ಅಪ್ಲೋಡ್ ನ್ಯೂ ಅಂತಿದೆಯಲ್ಲ, ಇಲ್ಲಿ ಈ ಬಟನ್ನ ಕ್ಲಿಕ್ ಮಾಡಿ. ಆ ಬಟನ್ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರದ ಒಂದು ಪೇಜ್ ಕಾಣಿಸುತ್ತೆ. ಇಲ್ಲಿ ಅಪ್ಡೇಟ್ ರೆಸ್ಯೂಮ್, ಓಕೆನಾ, ಅಪ್ಡೇಟ್ ರೆಸ್ಯೂಮ್ ಅನ್ನುವಂಥದ್ದನ್ನು ಕ್ಲಿಕ್ ಮಾಡಿ. ನಿಮ್ಮ ರೆಸ್ಯೂಮ್ನ ಸೆಲೆಕ್ಟ್ ಮಾಡಿ, ನಿಮ್ಮ ಮೊಬೈಲ್ನ ಡಾಕ್ಯುಮೆಂಟಿಂದ ಸೆಲೆಕ್ಟ್ ಮಾಡಿ ಅಪ್ಡೇಟ್ ರೆಸ್ಯೂಮ್ ಕೊಡಿ. ಅದಾದ ನಂತರ ರೆಸ್ಯೂಮ್ನ ಹೆಡ್ಲೈನ್ನ ನೀವು ಹಾಕಬೇಕಾಗುತ್ತೆ. ರೆಸ್ಯೂಮ್ನ ಹೆಡ್ಲೈನ್ ಏನು, ನೀವು ರೆಸ್ಯೂಮ್ನ ಹೆಡ್ಲೈನ್ ಏನಪ್ಪ ಅಂತ ಹೇಳಿದ್ರೆ, ನೀವು ಏನು ಯಾವ ಥರದ ಜಾಬ್ ನೋಡ್ತಿದ್ದೀರಾ, ಏನು ನಿಮ್ಮದು ಸ್ಟಡಿ ಆಗಿದೆ, ಜಾಬ್ ಸೀಕರ್ ವಿತ್, ನಾನು ನೋಡಿ job seeker with MC in computer ಅಂತ ಹಾಕಿದ್ದೇನೆ. ಆಮೇಲೆ ನಿಮ್ಮ ಪ್ರೊಫೈಲ್ ಸಮ್ಮರಿನ ಹಾಕಬೇಕು. ಇದನ್ನು ನೀವು ಪ್ರೊಫೆಷನಲ್ ಆಗಿ ಹಾಕಬೇಕು ಪ್ರೊಫೈಲ್ ಸಮ್ಮರಿನ. ಹೇಗೆ ಅಂತ ಹೇಳಿದ್ರೆ, ನಾನಿಲ್ಲಿ ಸಿಂಪ್ಲಿ ಒಂದು ಫಾರ್ ಎಕ್ಸಾಂಪಲ್ಗೆ ಅಂತ ಹಾಕಿದ್ದೇನೆ. I am Mythri Gowda, completed MCA for VTU. I am searching job, I will joining immediately, so I need reference for job, hard worker and leading everything. ನಿಮ್ಮ ಪ್ರೊಫೈಲ್ನ ಹೀಗೆ ಹಾಕ್ಬೋದು. I have experience, I did live project. ನೀವೇನಾದರೂ ಪ್ರಾಜೆಕ್ಟ್ ಮಾಡಿದರೆ, ನೀವೇನಾದರೂ ಸಪ್ರೇಟಾಗಿ ಏನಾದರೂ ಕೋರ್ಸ್ ಮಾಡಿದರೆ ಅದನ್ನು ಇಲ್ಲಿ ನೀವು ಹಾಕ್ಬೋದು ಪ್ರೊಫೈಲ್ ಸಮ್ಮರಿನ.
ಅದಾದ ನಂತರ ಕೀ ಸ್ಕಿಲ್ಸ್, ನಿಮ್ಮ ಹತ್ರ ಏನು ಕೀ ಸ್ಕಿಲ್ಸ್ ಅಂತ ಹೇಳಿದ್ರೆ ನಿಮ್ಮ ಹತ್ರ ಏನಾದರೂ ಎಕ್ಸ್ಟ್ರಾ ಸ್ಕಿಲ್ಸ್ ಇದೆ ಅನ್ನುವಂಥದ್ದನ್ನು ನೀವು ಇಲ್ಲಿ ಆ್ಯಡ್ ಮಾಡಬೇಕು. ಎಂಪ್ಲಾಯ್ಮೆಂಟ್, ನೀವು ಏನಾದರೂ ಮೊದಲೇ ವರ್ಕ್ ಮಾಡ್ತಿದ್ರೆ ಯಾವುದಾದ್ರೂ ಪಾರ್ಟ್ ಟೈಮ್ ಜಾಬ್ ಅಥವಾ ಯಾವುದಾದ್ರೂ ಮೊದಲೇ ಯಾವುದೊಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಿದ್ರೆ ನಿಮ್ಮ ಎಂಪ್ಲಾಯ್ಮೆಂಟ್ನ ಇಲ್ಲಿ ಆ್ಯಡ್ ಮಾಡಬೇಕು. ಆಮೇಲೆ ನೀವು ಏನು ಪ್ರಾಜೆಕ್ಟ್ ಮಾಡಿರ್ತೀರಿ, ನೀವು ಕಾಲೇಜಲ್ಲಿ ಇರಬೇಕಾದ್ರೂ ಇರ್ಬೋದು ಅಥವಾ ಎಕ್ಸ್ಟರ್ನಲಿ ಪ್ರಾಜೆಕ್ಟ್ ಮಾಡಿದ್ರೂ ಓಕೆ, ನೀವು ಏನು ಪ್ರಾಜೆಕ್ಟ್ ಮಾಡಿರ್ತೀರಾ ಇದನ್ನು ಇಲ್ಲಿ ಆ್ಯಡ್ ಮಾಡಬೇಕು. ಅದಾದ ನಂತರ ರಿಗಾರ್ಡಿಂಗ್ ಎಜುಕೇಷನ್, ನೀವು ಏನು ಎಜುಕೇಷನ್ ಮಾಡಿದ್ದೀರಾ, ನೀವು 10th ಎಲ್ಲಿ ಮಾಡಿದ್ರಿ, ಯಾವ ಕರ್ನಾಟಕ ಯಾವ ಸ್ಟೇಟಲ್ಲಿ ಮಾಡಿದ್ರಿ, ಆಮೇಲೆ ಯಾವ ಇಯರಲ್ಲಿ ಮಾಡಿದ್ರಿ, ಆಮೇಲೆ ಯಾವ ಬೋರ್ಡ್ ಅಥವಾ CBSE ಅಥವಾ ಕರ್ನಾಟಕ ಬೋರ್ಡು ಆ ರೀತಿಯಲ್ಲಿ ಮಾಡಿದ್ರ, ಅದನ್ನೆಲ್ಲ ಇಲ್ಲಿ ಪೆನ್ಸಿಲ್ ಕಾಣಿಸ್ತಿದೆಲ್ಲ ಇಲ್ಲಿ ನೀವು ಹಾಕಬೇಕು. ಅದಾದ ನಂತರ ಕ್ಯಾರಿಯರ್ ಪ್ರೊಫೈಲ್ ನೀವು ಕರೆಂಟ್ ಇಂಡಸ್ಟ್ರಿ, ಈಗ ನೀವು ಜಾಬ್ ಮಾಡ್ತಿದ್ದೀರಿ ಅಂತ ಹೇಳಿದರೆ ನಿಮ್ಮದು ಕರೆಂಟ್ ಇಂಡಸ್ಟ್ರಿ ಯಾವುದ್ರಲ್ಲಿ ವರ್ಕ್ ಮಾಡ್ತಿದ್ದೀರಾ, ಏನು ಫುಲ್ ಸ್ಟ್ಯಾಕ್ ಡೆವಲಪರ, ಯಾವ ಪೊಸಿಷನಲ್ಲಿ ವರ್ಕ್ ಮಾಡ್ತಿದ್ರೆ ಅದನ್ನು ಫಿಲ್ ಮಾಡಬೇಕು. ಅದಾದ ನಂತರ ಡಿಪಾರ್ಟ್ಮೆಂಟ್, ಯಾವ ಡಿಪಾರ್ಟ್ಮೆಂಟಲ್ಲಿ ನೀವು ಕರೆಂಟಾಗಿ ವರ್ಕ್ ಮಾಡ್ತಿದ್ದೀರಾ. ನೀವು ವರ್ಕ್ ಮಾಡ್ತಿಲ್ಲ ಅಂತ ಹೇಳಿದರೆ ನೀವು ಫ್ರೆಶರ್ ಅನ್ನುವಂಥದ್ದನ್ನು ಫಿಲ್ ಮಾಡಬೇಕು. ಆಗ ಯಾವುದು ನಿಮಗೆ ಆಪ್ಷನಲ್ಲಿ ತೋರಿಸೋದಿಲ್ಲ. ಅದಾದ ನಂತರ ಎಜುಕೇಷನ್ ಡೀಟೇಲ್ಸ್ ನೋಡಿ, ಇಲ್ಲಿ ನೀವು ಇದು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಕೋರ್ಸ್ ಯಾವುದೆಲ್ಲ ಕೋರ್ಸ್ ಇದೆ ಅದೆಲ್ಲ ಇಲ್ಲಿ ಶೋ ಆಗುತ್ತೆ. ಇದರಲ್ಲಿ ಸೆಲೆಕ್ಟ್ ಮಾಡಿದ್ರೆ ಆಯಿತು. ಆಮೇಲೆ ನಿಮ್ಮದು ಹೈಯರ್ ಕೋರ್ಸ್ನ ಇಲ್ಲಿ ಟೈಪ್ ಮಾಡಬೇಕು. ಅದರ ಯೂನಿವರ್ಸಿಟಿ ಎಜುಕೇಷನ್ ಏನು ಹೈಯೆಸ್ಟ್ ಎಜುಕೇಷನ್ ಅದನ್ನು ಇಲ್ಲಿ ಟೈಪ್ ಮಾಡಬೇಕು. ಅದಂತರ ಯೂನಿವರ್ಸಿಟಿ ಇನ್ಸ್ಟಿಟ್ಯೂಷನ್ ಕೋರ್ಸ್, ಆಮೇಲೆ ಸ್ಪೆಷಲೈಸೇಷನ್ ಏನು ಸ್ಪೆಸಿಫಿಕ್ ಆಗಿ ಏನಾದರೂ ನೀವು ಮೆನ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಸ್ಪೆಷಲೈಸೇಷನ್. ಆಮೇಲೆ ಕೋರ್ಸ್ ಡ್ಯೂರೇಷನ್ ಯಾವ ಇಯರಿಂದ ಯಾವ ಇಯರ್ಗೆ ಫಿನಿಶ್ ಮಾಡಿದ್ರಿ ಅನ್ನುವಂಥದ್ದನ್ನು. ಅದಂತರ ಮಾರ್ಕ್ಸ್, ಟೋಟಲ್ ಪರ್ಸೆಂಟೇಜ್ ಮಾರ್ಕ್ಸ್ನ ಅದಾದ ನಂತರ ಸೇವ್ ಮಾಡಬೇಕು. ಅದಾದ ನಂತರ ಪರ್ಸನಲ್ ಡೀಟೇಲ್ಸ್ನ ನೀವು ಮೆನ್ಷನ್ ಮಾಡಬೇಕು. ಫಾರ್ ಮೋರ್ ಇನ್ಫಾರ್ಮೇಷನ್ಗೆ ಇದು ಪರ್ಸನಲ್ ಡೀಟೇಲ್ಸ್. ಪರ್ಸನಲ್ ಏನಂದರೆ ನೀವು ಸಿಂಗಲ, ಮ್ಯಾರಿಡಾ ಅಥವಾ ನಿಮ್ಮದು ಕೆಟಗರಿ, ವರ್ಕ್ ಪರ್ಮಿಟ್ ಮತ್ತು ನಿಮ್ಮ ಅಡ್ರೆಸ್ನ ನೀವು ಇಲ್ಲಿ ಟೈಪ್ ಮಾಡಬೇಕು. ಅದಾದ ನಂತರ ಬೇಸಿಕ್ ಡೀಟೇಲ್ಸ್ ಇದೆಲ್ಲ ಟೈಪ್ ಮಾಡಿದ್ರಿ. ಇದೆಲ್ಲ ಟೈಪ್ ಮಾಡಿದ ನಂತರ ಫುಲ್ ಸೇವ್ ಕೊಡಬೇಕು. ಆಗ ಅಪ್ಡೇಟೆಡ್ ಸಕ್ಸಸ್ಫುಲಿ. ನೀವು ಎಲ್ಲ ಅಪ್ಡೇಟ್ ಆದ ನಂತರ ಇಲ್ಲಿ 100% ಬಂದಿದೆ ಅಂತ ಹೇಳಿದರೆ ನಿಮ್ಮ ಪ್ರೊಫೈಲ್ ಕರೆಕ್ಟಾಗಿ ಕ್ರಿಯೇಟ್ ಆಗಿದೆ. ನಾನಿಲ್ಲಿ ಕ್ರಿಯೇಟ್ ಮಾಡಿದ್ದೇನೆ. ಫಾರ್ ಎಕ್ಸಾಂಪಲ್ ನಂದು 92% ಕಂಪ್ಲೀಟ್ ಆಗಿದೆ. ನಾನು ಇನ್ನೂ ಏನಾದರೂ ಅಪ್ಡೇಟ್ ಮಾಡಬೇಕು. ನಿಮ್ಮದು ಎಲ್ಲ ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ ನೀವು ಕರೆಕ್ಟಾಗಿ ಟೈಪ್ ಮಾಡಿದ್ರಿ ಅಂತ ಹೇಳಿದ್ರೆ ಇಲ್ಲಿ 100% ಆಗುತ್ತೆ. ಈ 100% ಆದರೆ ನಿಮಗೆ ಬರುವಂತಹ ಆಫರ್ ತುಂಬಾ ಇರುತ್ತೆ. ನಿಮ್ಮದು 100% ಆಗಿಲ್ಲ ಅಂತ ಹೇಳಿದರೆ ನಿಮಗೆ ಕೆಲವು ಇಗ್ನೋರ್ ಮಾಡ್ತಾರೆ ನಿಮ್ಮ ಪ್ರೊಫೈಲ್ನ. 100% ಮಾಡಿದರೆ ನಿಮ್ಮ ಪ್ರೊಫೈಲ್ಗೆ ಮೋರ್ ವ್ಯಾಲ್ಯೂಯೇಬಲ್ ಇರುತ್ತೆ. ನಿಮ್ಮ ಪ್ರೊಫೈಲ್ನ ಸರ್ಚ್ ಮಾಡಿ ನೋಡ್ತಾರೆ, ನಿಮಗೆ ಬೇರೆ ಬೇಗ ಜಾಬ್ ಸಿಗುವ ಅಪಾರ್ಚುನಿಟಿ ಇರುತ್ತೆ.
100% ನಿಮ್ಮದು ಕ್ರಿಯೇಟ್ ಆದ ನಂತರ ನೀವು ಏನಲ್ಲಿ ಕ್ಲಿಕ್ ಮಾಡಿದ್ದೀರಲ್ವ, send by WhatsApp, email ಮುಖಾಂತರ ಅಥವಾ ವಾಟ್ಸಪ್ ಮೂಲಕ ನಿಮಗೆ ಜಾಬ್ ಇದ್ದರೆ, ವೇಕೆನ್ಸಿ ಇದ್ದರೆ ನಿಮಗೆ ನೋಟಿಫಿಕೇಷನ್ ಕಳಿಸ್ತಾರೆ. ಆಗ ಆ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ ನೀವು ಜಾಬ್ಗೆ ಅಪ್ಲಿಕೇಶನ್ ಮಾಡ್ಬೋದು. ಫಸ್ಟಿಗೆ ನೀವು ರಿಜಿಸ್ಟರ್ ಆಗಬೇಕು, ಅದಾದ ನಂತರ ಲಾಗಿನ್ ಆಗಬೇಕು. ಲಾಗಿನ್ ಆದ ನಂತರ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡಬೇಕು. ಪ್ರೊಫೈಲ್ ಕ್ರಿಯೇಟ್ನ ಬೇಸಿಸ್ ಮೇಲೆ ನಿಮಗೆ ಎಲ್ಲ ಜಾಬ್ ವೇಕೆನ್ಸಿ ಇದ್ದರೆ, ವಾಕಿನ್ ಇಂಟರ್ವ್ಯೂ ಇದ್ದರೆ ಅದೆಲ್ಲ ನಿಮ್ಮ ಮೇಲ್ಗೆ ಅಥವಾ ವಾಟ್ಸಪ್ ಮೂಲಕ ಕಳಿಸ್ತಾರೆ. ಆಗ ನೀವು ಜಾಬ್ಗೆ ಅಪ್ಲಿಕೇಶನ್ ಹಾಕಬೇಕು. ಜಾಬ್ಗೆ ಅಪ್ಲಿಕೇಶನ್ ಹಾಕ್ತಾ ಇರಿ, ಯಾವುದಾದ್ರು ಒಂದಲ್ಲಿ ಆದರೂ ಪಾಸ್ ಆಗ್ತೀರಲ್ವ, ಆಗ ನಿಮಗೆ ಖಂಡಿತ ಜಾಬ್ ಸಿಗುತ್ತೆ. ಇವತ್ತು ನಾನು ಇದಿಷ್ಟನ್ನು ಹೇಳ್ತಿದ್ದೇನೆ. ರೆಸ್ಯೂಮ್ನ ಹೇಗೆ ಕ್ರಿಯೇಟ್ ಮಾಡಬೇಕು, ಪ್ರೊಫೆಷ್ನಲ್ ಆಗಿ ಕ್ರಿಯೇಟ್ ಮಾಡಬೇಕು, ಮತ್ತು 100% ಕ್ರಿಯೇಟ್ ಮಾಡಿರಬೇಕು ಪ್ರೊಫೈಲ್ನ. ಆಮೇಲೆ ನೀವು ಏನು ಅಪ್ಲೋಡ್ ಮಾಡಿರ್ತೀರ ಫೋಟೋನ, ಅದು ಪ್ರೊಫೆಷನಲ್ ಆಗಿರಬೇಕು. ನಿಮಗೆ ಏನಾದರೂ ರೆಸ್ಯೂಮ್ನ ಹೇಗೆ ಕ್ರಿಯೇಟ್ ಮಾಡೋದು, ಅದರಲ್ಲಿ ಏನಾದರೂ ಡೌಟ್ ಇದ್ದರೆ ನನಗೆ ಕೆಳಗಡೆ ಕಮೆಂಟ್ ಮಾಡಿ, ನಾನು ನಿಮಗೆ ರೆಸ್ಯೂಮ್ ಮಾಡಿಕೊಡೋದಕ್ಕೆ ಹೆಲ್ಪ್ ಮಾಡ್ತೇನೆ. ಇವತ್ತಿಗೆ ಇಂದಿನ ಸಂಚಿಕೆನ ಮುಗಿಸ್ತಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಒಂದು ಹೊಸ ವಿಷಯದೊಂದಿಗೆ ಬರ್ತಿದ್ದೇನೆ. ಅಲ್ಲಿಯವರೆಗೆ ಇದನ್ನು ನೋಡ್ತಾ ಇರಿ, ಇದರ ಮೇಲೆ ಗಮನ ಹರಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.